ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇದ್ದು, ರಾಜ್ಯ ಕಾಂಗ್ರೆಸ್ನ ಪ್ರಭಾವಿ ಸಚಿವರಾಗಿರುವಂತಹ Sathish Jarakiholi ಅವರು ದೆಹಲಿಯ ಪ್ರವಾಸವನ್ನು ಮುಗಿಸಿಕೊಂಡು ಬಂದಿದ್ದಾರೆ. ದೆಹಲಿಗೆ ಹೋದಂತಹ Sathish Jarakiholi ಅವರು ತಮ್ಮ ಒಂದು ಅಜೆಂಡಾ ಏನಿತ್ತಲ್ಲ ಅದೆಲ್ಲವನ್ನು ಕೂಡ ಕ್ಲಿಯರ್ ಮಾಡಿಕೊಂಡೇ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಕೇವಲ 2 ದಿನದಕ್ಕೆ ಮಾತ್ರ ದೆಹಲಿಗೆ ಹೋದಂತಹ Sathish Jarakiholi ಅವರು ದೆಹಲಿಯಲ್ಲಿ ಪ್ಲಾನನ್ನು ಬದಲಾಯಿಸಿ 4 ದಿನಗಳ ಕಾಲ ದೆಹಲಿಯಲ್ಲಿ ಉಳಿದುಕೊಂಡರು. Sathish Jarakiholi ಅವರು ದೆಹಲಿಗೆ ಹೋಗಿದ್ದು ಮತ್ತು ದೆಹಲಿಯಲ್ಲಿ ಎಕ್ಸ್ಟ್ರಾ 2 ದಿನ ಉಳಿದುಕೊಂಡಿದ್ದು ಅದೊಂದು ಬಿಗ್ ಆಪರೇಷನ್ ಮಾಡೋದಕ್ಕೆ ಅನ್ನುವಂತಹ ವಿಚಾರ ಈಗ Sathish Jarakiholi ಅವರ ಆಪ್ತ ಬಳಗದಿಂದಲೇ ಬರ್ತಾ ಇದೆ. ಹಾಗಾದರೆ Sathish Jarakiholi ಅವರು ದೆಹಲಿಗೆ ಹೋಗಿದ್ಯಾಕೆ, ದೆಹಲಿಯಲ್ಲಿ 2 ದಿನಗಳ ಕಾಲ ಎಕ್ಸ್ಟ್ರಾ ಉಳಿದುಕೊಂಡಿದ್ಯಾಕೆ ಅನ್ನೋದರ ಒಂದಷ್ಟು ಮಹತ್ವದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Sathish Jarakiholi ಅವರ ಕ್ಯಾರೆಕ್ಟರ್ ಯಾವ ತರಹ ಇದೆ ಅಂದರೆ, Sathish Jarakiholi ಅವರು ಅವರಾಗಿ ಅವರು ಮಾತನಾಡೋದಿಲ್ಲ, ಅವರು ಸೈಲೆಂಟಾಗಿಯೇ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ತಾವು ಅಂದುಕೊಂಡಂತಹ ಕೆಲಸ ಏನಿದೆಯಲ್ಲ ಅದನ್ನು ಮಾಡಿ ಮುಗಿಸ್ತಾರೆ. ಮಾಡಿ ಆದ ನಂತರ ಅದರ ಬಗ್ಗೆ ಅವರು ಪ್ರಚಾರವನ್ನೂ ಕೂಡ ಬಯಸೋದಿಲ್ಲ. ಅಷ್ಟರ ಮಟ್ಟಿಗೆ ಸೈಲೆಂಟಾಗಿಯೇ ಕೆಲಸ ಮಾಡುವಂತಹ ವ್ಯಕ್ತಿ Sathish Jarakiholi ಅವರು. ಹೌದು ಗೆಳೆಯರೆ, Sathish Jarakiholi ಅವರು ದೆಹಲಿಗೆ ಹೋಗಿದ್ದು ಹನಿ ಟ್ರ್ಯಾಪ್ ವಿಚಾರವನ್ನು ಚರ್ಚೆ ಮಾಡೋದಕ್ಕೆ. ಈ ಹನಿ ಟ್ರ್ಯಾಪ್ ವಿಚಾರದ ಹಿಂದೆ ಇರುವಂತಹ ಆ ಮಹಾನಾಯಕನ ಬಗ್ಗೆ ದೆಹಲಿಗೆ ದೂರು ಕೊಡೋದಕ್ಕೆ ಹೋಗಿದ್ದಾರೆ ಅಂತ ಎಲ್ಲ ಮಾಧ್ಯಮಗಳಲ್ಲಿಯೂ ಕೂಡ ಸುದ್ದಿಯಾಯಿತು. ಆದರೆ ಗೆಳೆಯರೆ, Sathish Jarakiholi ಅಂತಹ ಪೊಲಿಟಿಷಿಯನ್ಸ್ ಇದ್ದಾರಲ್ಲ, ಅವರು ಕೇವಲ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ದೆಹಲಿಗೆ ಹೋಗೋದಿಲ್ಲ. ಅದರ ಬದಲಾಗಿ ಬೇರೆ ಬೇರೆಯ ಯೋಜನೆಗಳು ಕೂಡ ಅವರು ಹಾಕಿಕೊಂಡಿರ್ತಾರೆ. Sathish Jarakiholi ಅವರು ಕೂಡ ಅದೇ ಯೋಜನೆಯನ್ನು ಹಾಕಿಕೊಂಡೇ ದೆಹಲಿಗೆ ಹೋಗಿದ್ರು. ಗೆಳೆಯರೆ, Sathish Jarakiholi ಅವರ ಒಂದೇ ಒಂದು ಅಜೆಂಡಾ, ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತಹ ಅಜೆಂಡಾ ಏನು ಅಂದರೆ ಅದು Dk Shivakumar ಅವರು ಮುಖ್ಯಮಂತ್ರಿ ಆಗಬಾರದು, ನಾನು KPCC ಅಧ್ಯಕ್ಷ ಆಗಬೇಕು ಅನ್ನೋದು ಅವರ ಒಂದು ಮುಖ್ಯವಾದಂತಹ ಗುರಿ ಮತ್ತು ಉದ್ದೇಶ. ಈಗ ಅದೆರಡೂ ಕೂಡ ಈಡೇರಿದೆ. ಹೈಕಮಾಂಡ್ನಿಂದ Sathish Jarakiholi ಅವರಿಗೆ ಈಗ ಭರವಸೆಯೂ ಕೂಡ ಸಿಕ್ಕಿದೆ. ಹಾಗಾದರೆ ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅಂತ ನೋಡೋದಾದರೆ ಗೆಳೆಯರೆ, Sathish Jarakiholi ಅವರು ಅಲ್ಲಿ KC Venugopal ಅವರನ್ನ ಭೇಟಿಯಾದರು. ಪಕ್ಷದ ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರನ್ನು ಕೂಡ ಭೇಟಿಯಾಗಿ ಒಂದು ವಿಚಾರವನ್ನು, ಒಂದು ಮೆಸೇಜನ್ನು ಕ್ಲಿಯರ್ ಆಗಿ ತಲುಪಿಸಿ ಬಂದಿದ್ದಾರೆ. ಒಂದು ವೇಳೆ ನೀವೇನಾದರೂ ಅಧಿಕಾರ ಹಂಚಿಕೆಯ ನೆಪದಲ್ಲಿ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಿದ್ದೇ ಆದಲ್ಲಿ, Dk Shivakumar ಅವರೇನಾದರೂ ಮುಖ್ಯಮಂತ್ರಿ ಆದರೆ ನಾವು 60 ಜನ ಶಾಸಕರು ಕಾಂಗ್ರೆಸ್ ಬಿಟ್ಟು ಹೊರಗಡೆ ನಡಿತೀವಿ, ಕಾಂಗ್ರೆಸ್ ಬಿಟ್ಟು ನಾವು ಹೊರಗಡೆ ಹೋಗ್ತೀವಿ ಅನ್ನುವಂತಹ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಹೌದು ಗೆಳೆಯರೆ, Sathish Jarakiholi ಅವರು ಯಾವಾಗಲೂ ಕೂಡ ಅದನ್ನೇ ಹೇಳ್ತಾ ಇದ್ರು. ಏನು ಅಂತ ಅಂದರೆ, ನಮ್ಮ ಜೊತೆ 60 ಜನ ಶಾಸಕರಿದ್ದಾರೆ, ಒಂದು ವೇಳೆ Dk Shivakumar ಅವರೇನಾದರೂ CM ಆದರೆ ಅವರು ಪಕ್ಷ ಬಿಟ್ಟು ಹೊರಗಡೆ ನಡೀತಾರೆ ಅಂತ. Sathish Jarakiholi ಅವರ ಉದ್ದೇಶ ಏನು ಅಂದರೆ, Siddaramaih ಅವರೇ ಮುಂದಿನ 5 ವರ್ಷ CM ಆಗಿರಬೇಕು. ಅಂದರೆ ಈಗ ಆಲ್ರೆಡಿ 2.5 ವರ್ಷ ನವೆಂಬರ್ಗಾಗತ್ತೆ. ಸೊ 2028ರವರೆಗೂ ಕೂಡ Siddaramaih ಅವರೇ CM ಆಗಿರಬೇಕು ಅನ್ನುವಂತಹ ಮೆಸೇಜ್ ತಲುಪಿಸಿದ್ದಾರೆ. ಆ ಮೆಸೇಜ್ಗೆ ಹೈಕಮಾಂಡ್ನಿಂದ ಬಂದಂತಹ ಉತ್ತರ ಏನು ಅಂತ ನೋಡೋದಾದರೆ, Sathish Jarakiholi ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಅಂದರೆ KC Venugopal ಮತ್ತು AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಸದ್ಯಕ್ಕೆ ನಾವು ಮುಖ್ಯಮಂತ್ರಿ ಬದಲಾವಣೆಯ ವಿಚಾರವನ್ನು ಚರ್ಚೆಯೇ ಮಾಡಿಲ್ಲ, ಅದು ಚರ್ಚೆಯೂ ಕೂಡ ಆಗ್ತಾ ಇಲ್ಲ, ಸದ್ಯಕ್ಕೆ ನೀವು ಸೈಲೆಂಟ್ ಆಗಿರಿ ಅಂತ ಬೇಡಿಕೊಳ್ತಾ ಇದ್ದಾರೆ. ನೀವು ಹೇಗಾದರೂ ಮಾಡಿ ಸರ್ಕಾರವನ್ನು ಉಳಿಸಿ, ಕಾಂಗ್ರೆಸ್ಸಲ್ಲಿ 5 ವರ್ಷ ಅಧಿಕಾರವನ್ನು ಪೂರೈಸಬೇಕು, ಸರ್ಕಾರ ಉಳಿಸಿ ಅಂತ. ಯಾಕೆಂದರೆ ಗೆಳೆಯರೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಇರೋದೇ ಎರಡೇ ಎರಡು ರಾಜ್ಯದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಅದು ಮೈತ್ರಿಯಾಗಿ ಇದೆ. ಕರ್ನಾಟಕ ಮತ್ತು ತೆಲಂಗಾಣ ಎರಡು ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಸೊ ಹಾಗಾಗಿ ಕರ್ನಾಟಕದಂತಹ ದೊಡ್ಡ ರಾಜ್ಯದಲ್ಲಿ ಏನಾದರೂ ಸರ್ಕಾರ ಬಿದ್ದು ಅಧಿಕಾರ ಹೋಯಿತು ಅಂದರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಈ ಒಂದು ಸಂಪನ್ಮೂಲಗಳ ಕ್ರೋಢೀಕರಣವೂ ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿಯೇ ಹೈಕಮಾಂಡ್ ನಾಯಕರು ರಾಜ್ಯ ನಾಯಕರಿಗೆ ಅಂಗಲಾಚ್ತಾ ಇದ್ದಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ಎಲ್ಲವೂ ನಾವು ಸರಿ ಮಾಡ್ತೀವಿ ಅಂತ. ಗೆಳೆಯರೆ, ಹೈಕಮಾಂಡ್ ಯಾವಾಗಲೂ ಕೂಡ ಸ್ಟ್ರಿಕ್ಟ್ ಆಗಿರುತ್ತೆ. ರಾಜ್ಯದ ನಾಯಕರು ಹೈಕಮಾಂಡ್ ಮುಂದೆ ಅಂಗಲಾಚ್ತಾರೆ. ಆದರೆ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂದರೆ, ಹೈಕಮಾಂಡ್ ನಾಯಕರೇ ರಾಜ್ಯ ನಾಯಕರನ್ನು ಅಂಗಲಾಚ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಏಪ್ರಿಲ್ 2ನೇ ತಾರೀಕು Siddaramaih ಅವರು ಕೂಡ ಈಗ ದೆಹಲಿಗೆ ತೆರಳ್ತಾ ಇದ್ದಾರೆ. Dk Shivakumar ಅವರು ಕೂಡ ದೆಹಲಿಗೆ ತೆರಳ್ತಾ ಇದ್ದಾರೆ. ಅಲ್ಲಿ ಸೋನಿಯಾ ಗಾಂಧಿಯವರ ಮುಂದೆಯೇ Dk Shivakumar ಮತ್ತು Siddaramaih ಅವರ ಮೀಟಿಂಗ್ ಇದೆ. ಆ ಒಂದು ಮೀಟಿಂಗ್ನ ನಂತರ ಮುಖ್ಯಮಂತ್ರಿಯಾಗಿ Siddaramaih ಅವರೇ 5 ವರ್ಷ ಮುಂದುವರಿತಾರೆ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. Dk Shivakumar ಅವರ CM ಆಗುವಂತಹ ಆ ಕನಸು ಇದೆಯಲ್ಲ, ಬಹುತೇಕವಾಗಿ ಈಗ ನುಚ್ಚು ನೂರಾಗಿದೆ. ಗೆಳೆಯರೆ, Siddaramaih ಅವರ ಮೇಲೆ ಈ ಮೂಡಾ ಹಗರಣ ಅದೆಲ್ಲವೂ ಕೂಡ ಬಂತಲ್ಲ, ಅದು ಯಾರು ಮಾಡಿಸಿದ್ದು ಅನ್ನೋದನ್ನ ಓಪನ್ ಆಗಿಯೇ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು. ಇದರ ಹಿಂದೆ CM ಆಗಬೇಕು ಅನ್ನುವಂತಹ ಒಬ್ಬ ನಾಯಕನ ಕೈವಾಡ ಇದೆ ಅಂತ. Siddaramaih ಅವರು ಈಗ ಗಾಯಗೊಂಡ ಹುಲಿಯ ಥರ ಆಗಿದ್ದಾರೆ. ಒಂದು ವೇಳೆ ಅವರಿಗೆ ನೀಟಾಗಿ ಸರ್ಕಾರವನ್ನು ನಡೆಸೋಕೆ ಕೊಟ್ಟಿದ್ರೆ ಬಹುಶಃ ಅವರು 2.5 ವರ್ಷ ಆದ ಮೇಲೆ ತಾವು ಕೆಳಗಡೆ ಇಳಿದು Dk Shivakumar ಅವರಿಗೆ ಅಧಿಕಾರವನ್ನು ಬಿಟ್ಟು ಕೊಡ್ತಾ ಇದ್ರೇನೋ. ಆದರೆ ಅಧಿಕಾರಕ್ಕಾಗಿ ಅವರ ಮೇಲೆ ಒಂದು ಮೂಡ ಹಗರಣವನ್ನು ತಂದರು. ಅದಾದ ಮೇಲೆ ಅವರ ಪತ್ನಿ, ಎಲ್ಲಿಯೂ ಕೂಡ ಕಾಣಿಸಿಕೊಳ್ಳದಂತಹ ಅವರ ಪತ್ನಿಯನ್ನು ಕೂಡ ಈ ಒಂದು ಕೇಸ್ನಲ್ಲಿ ತರಲಾಯಿತು. ಇದೆಲ್ಲದರಿಂದಲೂ Siddaramaih ಅವರು ಕೂಡ ಈಗ ಪಟ್ಟು ಹಿಡಿದಿದ್ದಾರೆ, ನಾನು 5 ವರ್ಷ ನನ್ನ ಅಧಿಕಾರವನ್ನು ನಾನು ಬಿಟ್ಟು ಕೊಡೋದಿಲ್ಲ ಅಂತ.
ಈಗ ಗೆಳೆಯರೆ, ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ? ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಒಂದು ರೀತಿಯಾಗಿ ಬಹಳ ಅಂದರೆ ಬಹಳ ಟೆನ್ಷನ್ ಆಗಿದೆ. Dk Shivakumar ಅವರಿಗೇನಾದರೂ ಅಧಿಕಾರವನ್ನು ಕೊಡದೇ ಇದ್ದರೆ ನನಗೆ ಬೇರೆ ದಾರಿ ಇದೆ ಅಂತ Dk Shivakumar ಅವರು ಈ ಹಿಂದೆಯೇ ಹೇಳಿಕೊಂಡಿದ್ದಾರೆ. ಸೊ ಹಾಗಾಗಿ Dk Shivakumar ಅವರು ಹೋದರೆ ಅವರ ಜೊತೆಗೆ ಎಷ್ಟು ಜನ ಶಾಸಕರು ಹೋಗ್ತಾರೆ, ಇವೆಲ್ಲವೂ ಕೂಡ ಇದೆ. ಗೆಳೆಯರೆ, ಒಂದು ವಿಚಾರ, ಸರ್ಕಾರ ಬಿದ್ದು ಹೋಗುತ್ತೆ ಹಾಗೆ ಹೀಗೆ ಅಂತ ಒಂದಷ್ಟು ಮಾಧ್ಯಮಗಳು ಎಲ್ಲವೂ ಕೂಡ ವರದಿ ಮಾಡ್ತಾ ಇದ್ದಾವೆ. ಆದರೆ ಸರ್ಕಾರವನ್ನು ಉರುಳಿಸೋದು ಅಷ್ಟು ಸುಲಭದ ಮಾತಲ್ಲ. ಯಾಕೆ ಅಂದರೆ ಗೆಳೆಯರೆ, ಈ ಪಕ್ಷಾಂತರ ನಿಷೇಧ ಕಾಯ್ದೆ ಅಡಿ ವಾಪಸ್ ಬರಬೇಕು ಅಂದರೆ ಇಲ್ಲಿಯ ಒಂದಷ್ಟು ಸುಮಾರು 90 ಜನ ಶಾಸಕರು ಪಕ್ಷವನ್ನು ಬಿಟ್ಟು ವಾಪಸ್ ಬರಬೇಕು. 90 ಜನ ಶಾಸಕರು ಪಕ್ಷ ಬಿಟ್ಟು ಬರೋದಂದರೆ ಅದೇನು ಸಾಮಾನ್ಯವಾಗಿರುವಂತಹ ಮಾತ, ಅದಂತೂ ಸಾಧ್ಯವೇ ಇಲ್ಲ. ಇನ್ನು Dk Shivakumar ಅವರು ಹೇಳ್ತಾರೆ, ನನ್ನ ಜೊತೆಗೆ 40 ಜನ ಶಾಸಕರಿದ್ದಾರೆ ಅಂತ. 40 ಜನ ಶಾಸಕರನ್ನ ಇವರು ಕರೆದುಕೊಂಡು ಬಂದು ಇವರು ಅವರಿಂದ ರಾಜೀನಾಮೆಯನ್ನು ಕೊಡಿಸಿ ಮತ್ತೆ ಎಲೆಕ್ಷನ್ ಮಾಡಿಸಿ ಎಲೆಕ್ಷನ್ನಲ್ಲಿ ಅವರು ಗೆಲ್ಲಬೇಕಲ್ಲ. ಸೊ ಇದ್ಯಾವುದೂ ಕೂಡ ಲಾಜಿಕಲ್ ಆಗಿ ವಾಸ್ತವಾಂಶದಲ್ಲಿ ಸರ್ಕಾರ ಅಷ್ಟು ಸುಲಭವಾಗಿ ಬಿದ್ದು ಹೋಗೋದಿಲ್ಲ. ಒಂದು ವೇಳೆ ರಾಷ್ಟ್ರಪತಿ ಆಡಳಿತ ಆಳ್ವಿಕೆ ಅಂತೆಲ್ಲ ಬರ್ತಾ ಇದೆ, ಅದು ಬಂದರೆ ಈ ಒಂದು ರಾಷ್ಟ್ರಪತಿ ಆಳ್ವಿಕೆಗಾಗಿ ಈ ನಾಯಕರು ಯಾಕೆ ಸುಮ್ಮನಿರ್ತಾರೆ? ಕೈಯಲ್ಲಿರುವಂತಹ ಅಧಿಕಾರವನ್ನು ಅವರು ಬಿಟ್ಕೊಡ್ತಾರಾ? ಅಟ್ಲೀಸ್ಟ್ ಈಗ Siddaramaih ಅವರು ನಾನು ಮುಖ್ಯಮಂತ್ರಿ ಆಗಿದ್ದೇನೆ, ಸೊ ಇರಲಿ ಬಿಡಪ್ಪ ಅನ್ನುವಂತಹ ಒಂದು ಲೆಕ್ಕಾಚಾರ. Dk Shivakumar ಅವರು ಕೂಡ ಅಷ್ಟೇ, ನನ್ನ ಕೈಯಲ್ಲಿ ಪ್ರಮುಖವಾದಂತಹ ಖಾತೆಗಳಿವೆ, ಅದರ ಜೊತೆಗೆ ಉಪಮುಖ್ಯಮಂತ್ರಿಯೂ ಕೂಡ ನಾನಾಗಿದ್ದೇನೆ, ಸೊ ಹಾಗಾಗಿ ಇದ್ದೇ ಇರಲಿ ಬಿಡು, ಯಾಕೆ ಏನೋ ಮತ್ತೊಮ್ಮೆ ಎಲೆಕ್ಷನ್ಗೆ ಹೋಗಿ ಅಲ್ಲೇನೋ ಒಂಚೂರು ಎಡವಟ್ಟಾಗಿ ಅಧಿಕಾರವನ್ನು ಯಾಕೆ ಕಳೆದುಕೊಳ್ಳೋದು? ಜನ ಹೇಗಾದರೂ ಮಾಡಿ 140 ಸೀಟ್ಗಳನ್ನು ಅಂದರೆ 135 ಸೀಟ್ಗಳನ್ನ ಕೊಟ್ಟಿದ್ದಾರೆ, 5 ಜನ ಬೇರೆಯವರು ಬೆಂಬಲವೂ ಕೂಡ ಇವರಿಗೆ ಸಿಕ್ಕಿದೆ. ಸೊ ಇಷ್ಟು ಬಲ ಇರಬೇಕಾದ್ರೆ ನಮಗೆ ನಾವ್ಯಾಕೆ ಈಗ ಈ ರೀತಿಯಾಗಿ ಮಾಡ್ಕೊಂಡು ಹೋಗಬೇಕು, ಇನ್ನು 2.5 ವರ್ಷ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅನ್ನುವಂತಹ ಒಂದು ನಿರ್ಧಾರಕ್ಕೆ Dk Shivakumar ಅವರು ಕೂಡ ಈಗ ಬಂದಿದ್ದಾರಂತೆ. ಒಟ್ಟಾರೆಯಾಗಿ ಇನ್ನು 5 ವರ್ಷಗಳ ಕಾಲ ಅಂದರೆ ಕಂಪ್ಲೀಟ್ ಈ ಒಂದು ಟರ್ಮ್ ಕಾಲ Siddaramaih ಅವರನ್ನು ಮುಖ್ಯಮಂತ್ರಿಯ ಗಾದಿಯಿಂದ ಯಾರೂ ಕೂಡ ಅಲುಗಾಡಿಸೋಕೆ ಸಾಧ್ಯ ಇಲ್ಲ. ಸೊ ಇದು ಗೆಳೆಯರೆ, Sathish Jarakiholi ಅವರು ದೆಹಲಿಗೆ ಹೋಗಿ ತಾವು ಅಂದುಕೊಂಡಂತಹ ಕಾರ್ಯವನ್ನು ಮಾಡಿ ಬಂದಿದ್ದು. Sathish Jarakiholi ಅವರು ಅಂದುಕೊಂಡಿದ್ದಿಷ್ಟೇ, Dk Shivakumar ಅವರು ಮುಖ್ಯಮಂತ್ರಿ ಆಗಬಾರದು ಅಂತ. ಈಗ ಅದೇ ಆಗ್ತಾ ಇದೆ. Dk Shivakumar ಅವರ ಮುಖ್ಯಮಂತ್ರಿಯ ಕನಸು ಬಹುತೇಕ ಈಗ ಅಂತ್ಯ ಆಗಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.